ಮೂರ್ತಿ ಅವರೇ, ಸರ್ಕಾರಿ ಸ್ಥಳಗಳಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಬಾರದು, ಖಾಸಗಿ ಚಟುವಟಿಕೆ ಬೇಡ, ತಪ್ಪೇನಿದೆ?
ತಪ್ಪೇನಿಲ್ಲ. ಸಂಘ 100 ವರ್ಷ ಆಯಿತು. 100 ವರ್ಷ ಆದಮೇಲೆ ಪ್ರಿಯಾಂಕ್ ಖರ್ಗೆ ಅವ್ರಿಗಿರ್ಬೋದು ಅಥವಾ ಹರಿಪ್ರಸಾದ್ ಅವ್ರಿಗಿರ್ಬೋದು, ಇವತ್ತು ಪ್ರಶ್ನೆ ಬಂದಿದೆ ಸಂಘ ಏನು ಮಾಡುತ್ತೆ ಅಂತೇಳಿ. ಸಂಘ ಇನ್ನ ಕೆಲಸನೇ ಶುರು ಮಾಡಿಲ್ಲ. 100 ವರ್ಷ
ಆಗೋಯ್ತಾಗಲೇ.
100 ವರ್ಷ ಆಯಿತು. 100ನೇ ವರ್ಷದ ಕಾರ್ಯಕ್ರಮ ಪಥಸಂಚಲನ ಅಂತೇಳಿ ಶುರು ಮಾಡ್ತು. ಎಲ್ಲ ನಗರಗಳಲ್ಲಿ ಪಥಸಂಚಲನ ಮಾಡ್ತು. ಒಂದು ಕಡೆ ಒಂದು ತಪ್ಪಾಗಿಲ್ಲ. ಉದಾಹರಣೆಗೆ ಸಂಚಲನ ಮಾಡ್ತಾ ಸ್ವಯಂ ಸೇವಕರು ಮುಂದೆ ನೋಡಿಕೊಂಡು ಸಂಚಲನ ಮಾಡ್ತಿರ್ತಾರೆ. ಅಕ್ಕಪಕ್ಕದ ಮನೆಯವರು, ಸಾರ್ವಜನಿಕರು ಹೂವಿನ ಸುರಿಮಳೆ ಹಾಕ್ತಾರೆ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅನ್ನುವಂಥ ಘೋಷಣೆ ಬಿಟ್ಟರೆ ಬೇರೆ ಯಾವುದೇ ಅವಘಡಗಳಾಗಿಲ್ಲ. ಇವತ್ತು ಇವರು ದೊಡ್ಡ ಪ್ರಶ್ನೆ ಮಾಡ್ತಿದ್ದಾರೆ, ಇವತ್ತು ಸಂಘಸ್ಥಾನದಲ್ಲಿ RSSನಲ್ಲಿ ಒಂದು ಗಂಟೆ ಏನೆಲ್ಲ ಚಟುವಟಿಕೆಗಳು ಮಾಡ್ತಾರೆ ಅಂತ. ಅವರು RSS ಏನು ಮಾಡ್ತಿದೆ ಅಂತ ತಿಳ್ಕೊಳ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಇವತ್ತು ಒಂದು ಉದಾಹರಣೆ ಹೇಳ್ತೀನಿ. ಒಂದು ಗಂಟೆ ನಿತ್ಯ ಶಾಖೆಯನ್ನು ಮಾಡ್ತಿದೆ ಇವತ್ತು. ಯಾವುದೇ ದೇಶ ವಿರೋಧಿಗಳನ್ನು ಕೂಡ ವಿರೋಧ ಮಾಡೋದಿಲ್ಲ, ಯಾರನ್ನು ದ್ವೇಷಿಸೋದಿಲ್ಲ. ರಾಷ್ಟ್ರಭಕ್ತಿಯ ಜಾಗೃತಿ, ಉದಾಹರಣೆ ಯುವಕರಲ್ಲಿ ಸಮಾಜಕ್ಕೆ ಪೂರಕವಾದ ಚಟುವಟಿಕೆಗಳನ್ನು ಮಾಡುತ್ತೆ, ಹಾಡು ಹೇಳಿಕೊಡುತ್ತೆ, ಶ್ಲೋಕ ಹೇಳಿಕೊಡುತ್ತೆ, ದೇಶದ ಬಗ್ಗೆ ಜ್ಞಾನವನ್ನು ಬೆಳೆಸ್ಕೊಳ್ಬೇಕು, ದೇಶಕ್ಕೆ ಆಸ್ತಿಯಾಗಬೇಕು ಅಂತ ಅನ್ನೋದನ್ನು ಹೇಳ್ತಾ ಸಮಾಜಕ್ಕೆ ಪೂರಕವಾದ ವ್ಯಕ್ತಿಗಳನ್ನು ನಿರ್ಮಾಣ ಮಾಡುವಂಥ ಕೆಲಸ ಸಂಘ ಮಾಡ್ತಾ ಬರ್ತಾ ಇದೆ. ಇವತ್ತು ಕಾಂಗ್ರೆಸ್ಸು ಬೆವರು ಇಳಿಸ್ಕೊಳ್ಳುವಂಥ ಸ್ಥಿತಿ ಏನಕ್ಕೆ ನಿರ್ಮಾಣ ಆಯಿತು ಅಂತ ಅರ್ಥ ಆಗ್ತಿಲ್ಲ.
ಅಲ್ಲ, ನೀವು ಹೇಳ್ತಾ ಇದ್ರಿ ಯಾವುದೇ ರೀತಿಯ ದ್ವೇಷವನ್ನ ಹರಡಲ್ಲ ಅಂತ ಹೇಳಿ, ಬಟ್ ಹಿಂದೂ ಸಂಘಟನೆ ಅಂತ ಹೇಳಿದ್ರೆ ಒಂದು ಟ್ಯಾಗ್ಲೈನ್ ಬರುತ್ತೆ, ಮುಸ್ಲಿಮರ ವಿರೋಧಿ ಅಂತ ಹೇಳಿ. ಇದ್ಯಾಕೆ
ಸರ್? ಹಿಂದುತ್ವ ಅನ್ನುವಂಥದ್ದು ರಾಷ್ಟ್ರೀಯತೆ. ಅಂದರೆ ಹಿಂದುತ್ವ ಅಂತ ಅನ್ನೋದು ಧರ್ಮನೂ ಅಲ್ಲ, ಇದು ಜೀವನ ಪದ್ಧತಿ. ಉದಾಹರಣೆಗೆ ಹಿಂದುತ್ವ ಅಥವಾ ರಾಷ್ಟ್ರೀಯತೆ ಅಂತ ಅನ್ನೋದು ಇವತ್ತಿಂದಲ್ಲ, ನಮ್ಮ ಪರಂಪರೆ. ಅಂದರೆ ಈ ಭಾರತ ಸೃಷ್ಟಿಯಾದಾಗಿಂದ ಇವತ್ತಿನವರೆಗೂ ಏನು ನಡೆದುಕೊಂಡು ಬಂದಿದೆ ಅದನ್ನು ಇವತ್ತು ಸಂಘ ಇಂಪ್ಲಿಮೆಂಟ್ ಮಾಡ್ತಾ ಇದೆ ಸಮಾಜದ ಮುಂದೆ. ರಾಷ್ಟ್ರಭಕ್ತಿಯ ಜಾಗೃತಿ ಆಗಬೇಕು. ದೇಶದಲ್ಲಿ ಯಾರು ದೇಶವನ್ನು ಪ್ರೀತಿಸ್ತಾರೆ ಅವರು ಸಂಘವನ್ನು ಪ್ರೀತಿಸ್ತಾರೆ, ಯಾರು ಸಂಘವನ್ನ ದ್ವೇಷಿಸ್ತಾರೆ ಅವರು ರಾಷ್ಟ್ರವನ್ನ ದ್ವೇಷಿಸ್ತಾರೆ.
ಮತ್ತೆ ದೇಶವನ್ನು ಪ್ರೀತಿ ಮಾಡುವಂತ RSS ನಲ್ಲಿ ಅದೇ ಸರ್, ಓಕೆ, ಸ್ಪಷ್ಟವಾಗಿದೆ, ದೇಶಭಕ್ತಿಯನ್ನ ಮೂಡಿಸುತ್ತೆ, ಅರಿವು ಮೂಡಿಸುತ್ತೆ ದೇಶಭಕ್ತಿ ಬಗ್ಗೆ ಮತ್ತು ರಾಷ್ಟ್ರೀಯತೆ ಬಗ್ಗೆ ಮಾತನಾಡುತ್ತೆ ಅಲ್ವಾ?
ಖಂಡಿತ.
ದೇಶ ಅಂದ್ರೆ ಈಗ ಏನು? ತ್ರಿವರ್ಣ ಧ್ವಜ, ಅದು ಯಾಕೆ ಹಾರಿಸಲ್ಲ ಅನ್ನೋದು ಪ್ರಶ್ನೆ ಅವರದ್ದು.
ದೇಶ ಅಂದ್ರೆ ಜನ, ದೇಶ ಅಂದ್ರೆ ಭೂಮಿ.
ಆಯ್ತು, ದೇಶ ಅಂದ್ರೆ ಜನ, ಆಯ್ತು.
ದೇಶ ಅಂದ್ರೆ ದೇಶದಲ್ಲಿ ಬರೀ ಹಿಂದೂಗಳೇ ಇರ್ತಾರ, ಎಲ್ಲಾ ಧರ್ಮದವರು ಇರ್ತಾರೆ.
ಆಯ್ತು ಆಯ್ತು, ಒಂದ್ ನಿಮಿಷ ಸರ್, ನಿಮ್ ಪ್ರಶ್ನೆ ತಗೋತಿದ್ದೆ. ಆಯ್ತು, ನಿಮ್ ಪ್ರಶ್ನೆ ತಗೋತಿದ್ದೆ.
ಯಾಕೆ ಧ್ವಜವನ್ನ ಹಾರಿಸಲ್ಲ ಅನ್ನೋದು ಪ್ರಶ್ನೆ.
ಸಂವಿಧಾನವನ್ನು ಯಾಕೆ ಒಪ್ಪೋದಿಲ್ಲ?
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತ್ರಿವರ್ಣ ಧ್ವಜವನ್ನು ಆರಿಸಿಲ್ಲ ಅನ್ನುವಂಥ ಉದಾಹರಣೆ ಎಲ್ಲೂ ಇಲ್ಲ. ಉದಾಹರಣೆಗೆ ಅದಕ್ಕೆ ಹೇಳ್ತೀನಿ, 1992ರ
52 ವರ್ಷಗಳ ಕಾಲ, 52 ವರ್ಷಗಳ ಕಾಲ. ಹ್ಮ್
ಡಾಕ್ಟರ್ ಮುರಳಿ ಮನೋಹರ್ ಜೋಶಿ ಅವರ ನೇತೃತ್ವದಲ್ಲಿ ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದರು.
ಹ್ಮ್
ದಕ್ಷಿಣದಿಂದ ಉತ್ತರದವರೆಗೆ ಪ್ರವಾಸ ಮಾಡಿ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ದು
ಹ್ಮ್ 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 ಲಾಲ್ ಚೌಕ್ನಲ್ಲಿ, ಲಾಲ್ ಚೌಕ್ನಲ್ಲಿ.
ಸಂಘ ಪರಿವಾರ ಲಾಲ್ ಚೌಕ್ನಲ್ಲಿ.
ಅಲ್ಲಿ ಪ್ರಶ್ನೆ ಇರುವಂಥದ್ದು ಲಾಲ್ ಚೌಕ್ನಲ್ಲ, RSS ನ ಕಚೇರಿಯ ಮೇಲೆ ಅನ್ನೋದು ಪ್ರಶ್ನೆ.
ಅದೊಂದು. ಮತ್ತೆ ಆ ಕಚೇರಿ ಮೇಲೆ ಅವತ್ತಿನ ದಿವಸ, ಸ್ವರಾಜ್ಯದ ದಿನ ದಿವಸ ತ್ರಿವರ್ಣ ಧ್ವಜವನ್ನು ಹಾಕುತ್ತೆ, ಇನ್ನೊಂದು ಕಡೆ ಭಗವದ್ ಧ್ವಜವನ್ನು ಹಾಕುತ್ತೆ.
ಅದು 2002ರ ನಂತರ, 2002ರ ನಂತರ ಈ ರೀತಿಯ ಬರ್ತಾ ಇದೆ.
ಆ ರೀತಿ ಖಂಡಿತ ಆಗಿಲ್ಲ.
ಬಟ್ 2002ರವರೆಗೂ ಕೂಡ RSS ನ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜವನ್ನ ಹಾರಿಸಿಲ್ಲ ಯಾಕೆ ಅನ್ನೋದು ಕಾಂಗ್ರೆಸ್ ನಾಯಕರ ಪ್ರಶ್ನೆ ಆಗಿರುವಂತದ್ದು. ಅದಕ್ಕೆ ಸೂಕ್ತವಾದ ಉತ್ತರ ಏನು ಅಂತ, ಯಾಕೆ ಹಾರಿಸಿಲ್ಲ, ಏನಾದ್ರೂ ಪ್ರಾಬ್ಲಮ್ ಅಂತ ಹೇಳಿ ಆಯ್ತು ಮಾತನಾಡ್ತೀನಿ.
ಇಲ್ಲ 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 ಇಲ್ಲ.
ಓಕೆ ಆಯ್ತು ಸರ್, ಮಾತನಾಡ್ತೀನಿ ಸರ್. ಏನ್ ಹೇಳ್ತೀರಿ ರಾಮಚಂದ್ರ ಸರ್?
ಸರ್ ನೋಡಿ, ಇವ್ರು ಹೇಳ್ತಾರೆ ನಮ್ಮ ಸಂಘ.
RSS ನ ಸಾಧನೆ ಏನು ಅಂತ ಕೇಳ್ತಾ ಇದ್ದಾರೆ ಸರ್. 100 ವರ್ಷ ಆಯ್ತು ಪಥಸಂಚಲನ, ಪ್ರಾಬ್ಲಮ್ ಇಲ್ಲ, ಬಟ್ ಏನ್ ಸಾಧನೆ ಮಾಡಿದೆ 100 ವರ್ಷದಲ್ಲಿ? ಇಂತಹ ಕೆಲಸದಿಂದಾಗಿ ಜನರಿಗೆ ಉಪಯೋಗ ಆಗಿದೆ ಅನ್ನುವಂಥ ಏನ್ ಕೆಲಸ ಆಗಿದೆ ಅಂತ ಕೇಳ್ತಾ ಇದ್ರು.
RSS 100 ವರ್ಷ ಆಯಿತು.
ಹ್ಮ್
ಆ 100 ವರ್ಷಗಳ ಅವಲೋಕನ ಮಾಡಿದಾಗ ಸಾವಿರಾರು ಜನ ರಾಷ್ಟ್ರಭಕ್ತರು ನಿರ್ಮಾಣ ಆಗಿದ್ದಾರೆ.
ಹ್ಮ್ ಹ್ಮ್
ಲಕ್ಷಾಂತರ ಜನ ರಾಷ್ಟ್ರಭಕ್ತ ಸಮಾಜಕ್ಕೆ ಕೊಡುಗೆ ಏನು ಅಂತಲೂ ಯೋಚನೆ ಮಾಡಬೇಕಾಗತ್ತೆ ನಾವು.
ಹ್ಮ್ ಹ್ಮ್
ಸರ್ ಇಲ್ಲ ನೋಡಿ, ನಮ್ಮ ದೇಶದಲ್ಲಿ
ಎಲ್ಲೆಲ್ಲಿ ಇರಿ ಸರ್ ನಿಮಿಷ, ಸಂಘದ ಸ್ವಯಂ ಸೇವಕರು ಯಾವುದೇ ಕ್ಷೇತ್ರದಲ್ಲಿ ಹೆಜ್ಜೆ ಇಡಲಿ, ಅಲ್ಲಿ ಅವರನ್ನು ಅವರ ಚಟುವಟಿಕೆಯನ್ನು ನೋಡ್ತಾ ಇದ್ದ ಹಾಗೆ ಅವ ಸ್ವಯಂ ಸೇವಕ ಅಂತ ಗುರುತಿಸ್ತಾರೆ.
ಒಂದು ಅವ್ರು ಮಾತಾಡಿ ಮಾತಾಡಿ ಮಾತಾಡಿ. ಹ್ಮ್ ಹ್ಮ್ ಹ್ಮ್
ಇವತ್ತು ಇಲ್ಲೇ ಇಲ್ಲ, ನಮ್ಮ ನಾಡಿನಲ್ಲಿ, ರಾಷ್ಟ್ರದಲ್ಲಿ, ವಿಶ್ವದಲ್ಲಿ ಎಲ್ಲೇ ಒಬ್ಬ ಸ್ವಯಂ ಸೇವಕ ಎಲ್ಲಿ ಜೋಡ್ಕೊಂಡ.
ಹ್ಮ್
ಉದಾಹರಣೆಗೆ ಅಟಲ್ಜಿ ಅವರು ಪ್ರಧಾನಮಂತ್ರಿಗಳಾದರು.
ಹ್ಮ್ ಹ್ಮ್
ಆ ವಿರೋಧಿಗಳು ಕೂಡ ಅವರನ್ನು ಹೊಗಳುವಂಥ ಕೆಲಸ ಮಾಡಿದರು.
ಹ್ಮ್
ಅವ್ರು ಇನ್ನೊಂದು 10 ವರ್ಷ ಹಿಂದೆ ಪ್ರಧಾನಿಗಳಾಗಿದ್ದಿದ್ರೆ ಇದು ಈ ರಾಷ್ಟ್ರದ ಚಿತ್ರಣವೇ ಬದಲಾಗಿರೋದು.
ಹ್ಮ್ ಹ್ಮ್
ಇವತ್ತು ಸಂಘದ ಸ್ವಯಂ ಸೇವಕರು ಅಂತಂದರೆ ಯಾವುದೇ ಕ್ಷೇತ್ರದಲ್ಲಾಗಲಿ ಉತ್ತಮ ಕೆಲಸಗಳ ಮಾಡ್ತಾರೆ, ಮತ್ತು ರಾಷ್ಟ್ರಭಕ್ತಿಯ ಪ್ರಖರತೆ ಅವರಲ್ಲಿ ಎದ್ದು ಕಾಣುತ್ತೆ.
ಹ್ಮ್ ಹ್ಮ್ ರಾಜಕೀಯದಲ್ಲಿ ಯಾಕೆ ಮಾಡಲ್ಲ ಹಾಗಾದ್ರೆ? ರಾಜಕಾರಣಿಗಳು ಯಾಕೆ ಮಾಡಲ್ಲ? ಸಂಘದ ಹಿನ್ನೆಲೆಯಲ್ಲಿ ಉಳ್ಳವಂತಹ ರಾಜಕಾರಣಿಗಳು ಯಾಕೆ ಮಾಡಲ್ಲ? ಆ ರಾಜಕಾರಣಿಗಳ ಆಸ್ತಿಯನ್ನ ನೋಡಿದ್ರೆ ಸಂಘ ನಿಸ್ವಾರ್ಥ ಸೇವೆಯನ್ನ ಹೇಳ್ಕೊಡುತ್ತೆ, ನಿಜ ಅಲ್ವಾ?
ಹೌದು,
ಆದ್ರೆ ರಾಜಕಾರಣಿಗಳ ಸಂಘದ ಹಿನ್ನೆಲೆ ಇರುವಂತಹ ರಾಜಕಾರಣಿಗಳ ಒಂದಿಷ್ಟು ರಾಜಕಾರಣಿಗಳನ್ನ ಬಿಟ್ಟು, ಇನ್ನು ಉಳಿದಿರುವಂತಹ ಎಲ್ಲಾ ರಾಜಕಾರಣಿಗಳ ಆಸ್ತಿ ಪಾಸ್ತಿ ಏನಿದೆ ಈಗ? ನಿಸ್ವಾರ್ಥ ಇಲ್ಲಿ ಬಂತು.
ಭಾರತೀಯ ಜನತಾ ಪಾರ್ಟಿ ಅಂತ ಯೋಚನೆ ಮಾಡಿದಾಗ ಯಾರು ಸಂಘದಲ್ಲಿ ಪಳಗಿ ಸಂಘದಲ್ಲಿ ಶಿಕ್ಷಣವನ್ನು ಪಡೆದಿದ್ದಾರೆ ಅವರು ಯಾವುದೇ
ಹ್ಮ್ ಹ್ಮ್
ಲಾಬಿ ಅಥವಾ ಬೇರೆಯವ್ರಿಗೆ ಪ್ರಶ್ನೆ ಆಗಿ ಉಳಿದಿಲ್ಲ.
ಹ್ಮ್
ಇವತ್ತು ಸಂಘದ ಸ್ವಯಂ ಸೇವಕರು ಅಂತ ಯಾರು ಸಂಘದಲ್ಲಿ ಪಳಗಿದ್ದಾರೆ ಅಂಥವ್ರು ಯಾರು ಕೂಡ ಸಮಾಜ
ಹ್ಮ್ ಹ್ಮ್ ಹ್ಮ್
ಹೊರಗಿನಿಂದ ಅವರನ್ನು ಬೆರಳು ಮಾಡಿ ತೋರಿಸದೇ ಇರೋ ರೀತಿಯಲ್ಲಿ ಬದುಕ್ತಾ ಇರುವಂಥದ್ದು ಸಾಕಷ್ಟು ಉದಾಹರಣೆ ಇದೆ.
ಹ್ಮ್
ಅದಕ್ಕೆ ವ್ಯಕ್ತಿಗಳ ಹೆಸರನ್ನು ಹೇಳ್ಬೋದು.
ಹ್ಮ್ ಹೇಳಿ, ಒಂದಿಷ್ಟು ಎರಡು ಎಕ್ಸಾಂಪಲ್ ಕೊಡಿ.
ಸುರೇಶ್ ಕುಮಾರ್ ಇದ್ದಾರೆ,
ಹ್ಮ್
ಸಿಟಿ ರವಿನೂ ಇದ್ದಾರೆ,
ಹ್ಮ್
ಆಗಲಿ
ಕೋಟಿಗಟ್ಟಲೆ ಮಾಡ್ತಾ ಇದ್ದಾರೆ.
ಹ್ಮ್
ಸುರೇಶ್ ಕುಮಾರು ಇದ್ದಾರೆ, ಬೇರೆ ಲಿಂಬಾವಳಿನೂ ಇದ್ದಾರೆ.
ಆಯ್ತು ಆಯ್ತು, okay okay. Vasudevamurthy sir, RSS okay okay Vasudevamurthy sir, RSS ನಿಂದ
ಹೇಳಿ, ಅದನ್ನು ಹೇಳ್ಬೇಕಲ್ಲ. ಹೋಗಿದೆ
ಮಾಡಕ್ ಹೋಗಿದ್ಯಾ?
ಇಲ್ಲ ಸರ್,
ಯಾರ್ರೀ ಎಲ್ಲ ಹೇಳಿದ್ರಿ?
ಇಲ್ಲ ಯಾವ್ದಾದ್ರು
ಬಾಂಬ್ ಹಾಕಿದೆ.
ಇಲ್ಲ
ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ಯಾ, ಬೆಂಕಿ ಹಾಕಿದ್ಯಾ, ಏನ್ ಹಾಕಿದ್ಯಾ
ಎಲ್ಲ ಸರ್, ಎಲ್ಲ ಹಾಕಿದೆ ಬಾಂಬು,
ಹೌದ್ರಿ,
ಹೇಳ್ರಿ,
ಒಂದ್ ನಿಮಿಷ,
ಕೇರಳದಲ್ಲಿ
ಬಾಂಬು
ಏನ್ ಹಾಕಿದ್ಯಾ ಹೇಳ್ರಿ.
ತೆಗೆದ್ ನೋಡಿ, ಕೇರಳದಲ್ಲಿ ತೆಗೆದ್ ನೋಡಿ.
ಆಯ್ತು, ಒಂದ್ ನಿಮಿಷ ಇರಿ, ಆಯ್ತು ಆಯ್ತು
ಏನೋ ಮಾಡ್ದಿರೋದನ್ನ ನೀವು ಬ್ಯಾನ್
ಸರ್. ಒಂದ್ ನಿಮಿಷ,
ತಗೊಳ್ಳಿ ಸರ್, ಆಯ್ತು ನೀವು ಮಾತಾಡಿ ಸರ್.
ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂದ್ರೆ
ಓಕೆ ವೆಂಕಟೇಶ್ ಮೂರ್ತಿ ಸರ್ ಮಾತಾಡಿ.
ಭರತ್ ಶೆಟ್ಟಿ ಅವ್ರು ಏನು RSSನವ್ರು ಬಾಂಬ್ ಹಾಕಲ್ಲ, ಅಮಾಯಕರು ಇರ್ತಾರಲ್ಲ ಸರ್, ಅವ್ರ ಕೈಯಿಂದ ಹಾಕಿಸ್ತಾರೆ ಸರ್.
ಒಂದು ನಿಮಿಷ ಸರ್, ಇಲ್ಲ ಮಾತಾಡಿ ಮಾತಾಡಿ. ಓಕೆ
ಅಷ್ಟೇ ಅಷ್ಟೇ, ಅವ್ರು
ಇಲ್ಲ ಇಲ್ಲ ಇಲ್ಲ, ಈ ಮಾತು
ಓಕೆ ಓಕೆ,
ಹಾಕಲ್ಲ,
ನಾನು ಒಪ್ಪಲ್ಲ ಸರ್.
ಒಂದ್ ನಿಮಿಷ ರಾಮಚಂದ್ರ ಸರ್,
ನೋಡಿ,
ಅದಲ್ಲ,
ಪಾಯಿಂಟ್ ಇತ್ತು, ವೆಂಕಟೇಶ್ ಸರ್ ಮಾತಾಡ್ತಾರೆ.
ಇಲ್ಲ ಸರ್,
ದೇಶಭಕ್ತಿನ
ಆ
ಒಂದ್ ನಿಮಿಷ ಭರತ್ ಸರ್,
ಕೊಡುವಂತ ಒಂದು ಸಂಘಟನೆ ಅದು.
ಉದಾಹರಣೆಗಳು ಯಾವ್ದು ಎಲ್ಲೂ ಇಲ್ಲ ಸರ್
ಒಂದ್ ನಿಮಿಷ, ಒಂದ್ ನಿಮಿಷ ಭರತ್ ಸರ್,
ಈ ಒಂದು ನೆಲದ
ಸಂಘದ ಬಗ್ಗೆ ಮಾತಾಡ.
ಅವ್ರು ಮಾತಾಡ್ತಿದ್ರು, ತಗೊಳ್ಳಿ ಸರ್.
ಒಂದು ತತ್ವನ ಉಳಿಸುವಂತ ಕೆಲಸಗಳನ್ನ ಮಾಡ್ತಿದೆ RSS.
ಅಮಾಯಕರ ಕೈಯಲ್ಲಿ ಬಾಂಬ್ ಹಾಕ್ಸುತ್ತೆ ಅಂತ ಹೇಳ್ತಾ ಇದ್ರು ಸರ್. RSS ನೇರವಾಗಿ ಭಾಗಿಯಾಗಲ್ಲ, RSS ನೇರವಾಗಿ ಭಾಗಿಯಾಗಲ್ಲ, RSS ಮಾಡಿಸುತ್ತೆ ಅಂತ ಆರೋಪ ಮಾಡ್ತಿದ್ರು.
ಬಜರಂಗದಳ ಕೈಲಿ ಹಾಕಿಸ್ತಾರೆ,
ಇದಕ್ಕೂ ಉತ್ತರ ಕೊಡ್ತೀನಿ. ಇದಕ್ಕೆ ಮುಂಚೆ ಅವರು ಹಿಂದೆ ಆಗ್ಲೇ ಹೇಳಿದ್ರು, ಇದು ಬಂದೂಕ್ ಇಟ್ಕೊಳ್ತಾರೆ ಅಥವಾ ದಂಡ ಇಟ್ಕೊಳ್ತಾರೆ ಅಂತ.
ಹ್ಮ್
ಬಂದೂಕ್ ಯಾವತ್ತೂ ಇಟ್ಕೊಂಡಿಲ್ಲ ನಮ್ಮ ಸಂಘದವರು, ಇಟ್ಕೊಳ್ಳಿ ಅಂತ ಹೇಳೂ ಇಲ್ಲ.
ಹ್ಮ್ ಹ್ಮ್ ಶಾಸ್ತ್ರ ಓಕೆ, ಶಸ್ತ್ರ ಯಾಕೆ
ಸುಮ್ಮನೆ ಸುಳ್ಳು ಸುದ್ದಿ. ಒಂದು
ಪೂಜೆ
ಅನ್ನೋದು ಪ್ರಶ್ನೆ.
ನಿಮಿಷ, ನಾನು ಪೂರ್ತಿ ಹೇಳ್ತೀನಿ.
ಮಾಡ್ತಾರೆ, ಪೂಜೆ ಮಾಡ್ತಾರೆ,
ವೆಂಕಟೇಶ್ ಸರ್,
ದಂಡ
ತಲವಾರಿಗೆಲ್ಲ ಪೂಜೆ ಮಾಡ್ತಾರೆ.
ವೆಂಕಟೇಶ್ ಸರ್, ವೆಂಕಟೇಶ್ ಸರ್, ಆಯ್ತು ವೆಂಕಟೇಶ್ ಸರ್.
ಸರ್ ಸರ್ ಒಂದು ನಿಮಿಷ ಇಲ್ಲ, ಅದಕ್ಕೆ ಆನ್ಸರ್ ಮಾಡ್ಬೇಕು.
ಅಲ್ಲ, ನಾನು ಅದಕ್ಕೆ ಬರ್ತಾ ಇತ್ತು, ನನಗೆ ಬರ್ತಾ ಇತ್ತು.
ಯಾಕೆಂದ್ರೆ ರಾಂಗ್ ಇನ್ಫಾರ್ಮೇಶನ್ ಹೋಗುತ್ತೆ.
ಏನೂ ಇಲ್ಲ, ಏನಿಲ್ಲ.
RSS ಬಗ್ಗೆ ರಾಂಗ್ ಇನ್ಫಾರ್ಮೇಶನ್ ಹೋಗುತ್ತೆ.
ಇಲ್ಲ ಸರ್, ಇದೆ
ಒಂದು ನಿಮಿಷ ಇರಿ ಸರ್ ಪ್ಲೀಸ್.
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಮಾತಾಡಿ.
ದಂಡ ಅನ್ನುವಂಥದ್ದು ಸೆಲ್ಫ್ ಅಂದ್ರೆ ವೈಯಕ್ತಿಕವಾಗಿ ದಂಡ ಇಟ್ಕೊಳ್ಳುವಂಥದ್ದು, ಅದ್ರಲ್ಲಿ ಏನೋ ಇನ್ನೊಬ್ರು ಆತ್ಮರಕ್ಷಣೆ
ಸ್ವಯಂ ರಕ್ಷಣೆಗೆ ಅಂತ ಹೇಳಿ, ಪೊಲೀಸರ ಮೇಲೆ ನಂಬಿಕೆ ಇಲ್ಲ,
ಅಲ್ಲ ಅಲ್ಲ, ಏನು ಪೊಲೀಸ್ನವ್ರಿಗೂ ಏನು ಸಂಬಂಧ?
ಸೈನ್ಯದ ಮೇಲೆ ನಂಬಿಕೆ ಇಲ್ಲ.
ಪ್ರತಿನಿತ್ಯ ಒಂದು ಗಂಟೆ ಶಾಖೆನಲ್ಲಿ ಸರ್.
ಅಲ್ಲ ಸರ್, ನಾವು ದೇಶದಲ್ಲಿ 80% ಹಿಂದೂಗಳೇ ಇದ್ದೀವಪ್ಪ, ನಮ್ಗೆ ಯಾರು ಭಯ ಅಂತ ಹೇಳ್ಬಿಟ್ಟು ಸ್ವಯಂ ರಕ್ಷಣೆ ಮಾಡ್ಕೋಬೇಕು ಅನ್ನುವ ಪ್ರಶ್ನೆಯನ್ನ ಕಾಂಗ್ರೆಸ್ ನಾಯಕರು ಕೇಳ್ತಾ ಇದ್ರು.
ಇವತ್ತು ದೇವಾನು ದೇವತೆಗಳ ಕೈನಲ್ಲೂ ಕೂಡ ಶಸ್ತ್ರಗಳಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯಾಕೆ
ನಿಜ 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 ನಿಜ.
ಹ್ಮ್
ಒಬ್ಬ ಸಂಘದ ಸ್ವಯಂ ಸೇವಕನಿಗೆ ಆತ್ಮರಕ್ಷಣೆ ಮಾಡ್ಕೊಳ್ಬೇಕು, ಸೆಲ್ಫ್
ಹ್ಮ್ ಹ್ಮ್
ಅದಕ್ಕೆ ತ್ರಿಶೂಲ ಕೊಡಬೇಕು.
ಡಿಫೆನ್ಸು, ಮತ್ತೆ ಇನ್ನೊಂದು ಅವನ ಹಕ್ಕು, ಶಸ್ತ್ರಗಳನ್ನು ಇಟ್ಕೊಳ್ಳೋದು ಅವನ ಹಕ್ಕು.
ಹ್ಮ್ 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 ಇದು ಸಂವಿಧಾನದಲ್ಲಿದೆಯಾ?
ಅದನ್ನ ಸಂವಿಧಾನ ಇದೆ,
ಶಸ್ತ್ರವನ್ನ ಹಿಡಿದುಕೊಳ್ಳುವಂಥದ್ದು ಹಕ್ಕಂತ ಈ ಸಂವಿಧಾನದಲ್ಲಿದೆಯಾ?
ಖಂಡಿತ ಇದೆ.
ದಂಡ ನೋಡಿ,
ಸಂವಿಧಾನದಲ್ಲಿದೆ.
ಜನ್ಮಸಿದ್ಧ ಹಕ್ಕು,
ಸರ್.
ಒಬ್ಬ ವ್ಯಕ್ತಿಗೆ ಏನಾದ್ರೂ ಬೆದರಿಕೆ ಬಂದ್ರೆ ಅದು
ಜನ್ಮಸಿದ್ಧ ಹಕ್ಕು, ಪ್ರಶ್ನೆ ಇಲ್ಲ,
ದಂಡನ ಇಟ್ಕೊಳ್ಳೋದ್ರಲ್ಲಿ ಯಾವುದೇ ತರದ
ಸರ್
ಕಾನೂನಾತ್ಮಕವಾಗಿ ಅವ್ರಿಗೆ ವೆಪನ್ಸ್ ಕೊಡ್ತಾರೆ.
ನಿರ್ಬಂಧನೆಗಳಿಲ್ಲ.
ಓಕೆ,
ನಿರ್ಬಂಧನೆಗಳಿಲ್ಲ.
ಸರ್ ಸೂಲಿಬೆಲೆ ಅವರು ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳ್ದಂಗೆ ಯಾವುದೋ ಒಂದು ಜಾಗದಲ್ಲಿ ತಲ್ವಾರ್ಗಳು ಇಟ್ಕೊಂಡು RSS ಅವರು ತಲ್ವಾರ್ ಇಟ್ಕೊಂಡು ನಾವು ರೆಡಿ ಆಗಬೇಕು ಅಂತ ಹೇಳಿದ್ದಾರೆ. ಈ
ಇಲ್ಲ ಇಲ್ಲ ಇಲ್ಲ
ಏ ಇಲ್ಲ ಏನ್ರಿ,
ಥರ ಇಲ್ಲ ಇಲ್ಲ, ನಾನು ನೋಡಿದ್ದೀನಿ ಸರ್, ವಿಡಿಯೋ
ಇಲ್ಲ ಇಲ್ಲ ಇಲ್ಲ,
ನೀವ್ ಏನ್ರಿ ಇಲ್ಲ ಅಂತ ಹೇಳ್ತೀರಿ?
ಇದೆ, ವಿಡಿಯೋ ಇದೆ, ನಾನು ನೋಡಿದ್ದೀನಿ
ನೋಡಿ,
ಬಗ್ಗೆ
ಓಕೆ ಓಕೆ,
ಅಂತವರು
ಮಾತಾಡಬೇಡಿ, RSS ಬಗ್ಗೆ ಮಾತಾಡಿ.
ಹಾ ಮಾತಾಡಿ, ಆಯ್ತು ಆಯ್ತು, ಮಾತಾಡಿ ಮಾತಾಡಿ, ನೀವು ಮಾತಾಡ್ತಿದ್ರಲ್ಲ ಹೇಳಿ.
RSS ಬಗ್ಗೆನೆ.
ಹ್ಮ್
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ರೀತಿ ಉದಾಹರಣೆಗೆ ಅವರು ಬಂದೂಕು ಇಟ್ಕೊಳ್ಳುವಂತ ಅನ್ನೋದು, ತಲ್ವಾರ್ ಇಟ್ಕೊಳ್ಳುವಂಥದ್ದು ಇದು ಯಾವ ಕೆಲಸನೂ ಮಾಡಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಯಾವುದೂ ಇಲ್ಲ.
ಬೇರೆಯವ್ರ ಕೈಲಿ ಮಾಡಿಸ್ತಾರಷ್ಟೇ.
ಹಾ
ದಂಡವನ್ನ ಆತ್ಮರಕ್ಷಣೆಗೋಸ್ಕರ ರಾಷ್ಟ್ರಭಕ್ತಿಯ ಜಾಗೃತಿ.
ಸ್ವಯಂ ಸೇವಕ ಸಂಘ ಸದಸ್ಯರು ಅಂತ ಗುರುತಿಸ್ಕೊಳ್ಳಕ್ಕೆ ಏನು ಐಡೆಂಟಿ ಕಾರ್ಡ್ ಇರುತ್ತಾ?
ಇಲ್ಲ, ಖಂಡಿತ ಇಲ್ಲ.
ಇರಲ್ಲ.
ಯಾರು ಬೇಕಾದ್ರೂ ಬರ್ಬೋದು.
ರಿಜಿಸ್ಟ್ರೇಷನ್ ಆಗಿದ್ಯಾ?
ಉದಾಹರಣೆಗೆ
ಅಲ್ಲ, ಅವ್ರದ್ದು ರಿಜಿಸ್ಟ್ರೇಷನ್
ರಿಜಿಸ್ಟ್ರೇಷನ್
ಒಂದು ಗಂಟೆ ಸರ್,
ಆಗಿಲ್ಲ,
ಆಗಿದ್ಯಾ ಅಂತ ಪ್ರಶ್ನೆ. ಒಂದ್ ನಿಮಿಷ
ಈಗ
ಎಲ್ಲಿಂದ ಐಡಿ ಕಾರ್ಡ್ ಕೊಡ್ತಾರ
ಸರ್,
ಇರಿ ಖಂಡಿತ ಅದಕ್ಕೂ
ಅವರು?
ಈಗ ಏನ ಈ ಪ್ರಾಬ್ಲಮ್ ಅಲ್ಲೇ ಬರ್ತಿದೆ.
ಉತ್ತರ ಕೊಡ್ತೀನಿ.
ಪ್ರಾಬ್ಲಮ್ ಏನ್ ಬರ್ತಿದೆ ಅಂತ ಹೇಳಿದ್ರೆ, ಸಾರ್ವಜನಿಕವಾಗಿ ಏನ್ ಚರ್ಚೆ ಆಗ್ತಾ ಇದೆ ಅಂತ ಹೇಳಿದ್ರೆ, RSS ಯಾಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿದ್ರೆ,
ಹೇಳಿ.
ಅದು ಯಾರೊಬ್ಬನ ಸೊತ್ತು ಅಲ್ಲ ಸರ್, ಈ ದೇಶದ ಸೊತ್ತು RSS.
RSS ಯಾಕೆ, ಒಂದ್ ನಿಮಿಷ Sir, RSS ಯಾಕೆ ವ್ಯಕ್ತಿಗಳಿಗೆ ಐಡೆಂಟಿಟಿ ಕಾರ್ಡ್ ಕೊಡಲ್ಲ ಅಂತ ಹೇಳಿದ್ರೆ, ಏನಾದ್ರೂ if in case RSS ನ ಸದಸ್ಯರು ಯಾವುದೋ ಒಂದು ಕ್ರೈಮ್ ಅಲ್ಲಿ ತಲೆ ಕೆಟ್ಟವನು, ಅವ್ನು ದೇಶ ಪ್ರೇಮಿ ಅಂತ ಹೇಳಲ್ಲ, ಯಾವುದೋ ಒಬ್ಬ ತಲೆ ಕೆಟ್ಟವನು ಹೋಗ್ಬಿಟ್ಟು ಏನಾದ್ರೂ ಕ್ರೈಮ್ ಮಾಡ್ಕೊಬಿಟ್ರೆ ಅದು RSS ಮೇಲೆ ಬರುತ್ತಂತೆ. ಈ ಕಾರಣಕ್ಕಾಗಿ RSS register ಮಾಡ್ಕೊಂಡಿಲ್ವಂತೆ.
ಇಲ್ಲ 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 ಇಲ್ಲ
ಖಂಡಿತ ಇಲ್ಲ ಸರ್.
ಆ ರೀತಿಯ
ಇಲ್ಲ
ಇರ್ಲಿ, ಕೇಳಿ ಕೇಳಿ ಕೇಳಿ,
ಥಿಯರಿ ಬಗ್ಗೆ ನಾನು ಮಾತಾಡ್ತಿದ್ದೆ,
ಸಿ
ಅದಕ್ಕೆ ಉತ್ತರ ಕೊಡೋಣ.
ಒಂದು ಕ್ಲಾರಿಟಿ ಕೊಡಿ ಅದ್ರ ಬಗ್ಗೆ. ನಾನು ಥಿಯರಿ ಬಗ್ಗೆ ಹೇಳ್ತಾ ಇದ್ದೆ, ಇರೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಯಾರು ಸಾರ್ವಜನಿಕವಾಗಿ ಏನ್ ಚರ್ಚೆ ಆಗ್ತಾ ಇದೆ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ, ಅದ್ರ ಬಗ್ಗೆ ಏನ್ ಸ್ಪಷ್ಟೀಕರಣ ಕೊಡ್ತೀರಿ?
RSS ನಲ್ಲಿ ಬೆಳೆದಿರುವ ಸ್ವಯಂ ಸೇವಕ ದಾರಿ ತಪ್ಪಿಲ್ಲ.
ಹ್ಮ್ ಹ್ಮ್ ರಾಜಕಾರಣಿಗಳನ್ನ ಹೊರತುಪಡಿಸಿ ಹೇಳ್ಬೇಕು ನೀವು.
ದಾರಿ ತಪ್ಪಿಲ್ಲ ಮೀನ್ಸ್ ಯಾವ ರಾಜಕಾರಣಿ ಮಾತು ಮುಂಚೆ ನಾವು ಭಾರತೀಯ ಜನತಾ ಪಾರ್ಟಿಗೆ ಯಾಕೆ ಹೋಗ್ಬೇಕು?
ಹ್ಮ್ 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 ಮತ್ತೆ ಮುಖವಾಣಿ ಅಲ್ವಾ ಸರ್?
ಸಂಘದ ಬಗ್ಗೆ, ಸಂಘ
ನೀವೇ ಹೇಳಿದ್ರಲ್ಲ ಸರ್,
RSS ಮುಖವಾಣಿ ಅಲ್ವಾ ಸರ್?
ಪರಿವಾರದ ಒಂದು ಸಂಘಟನೆ
ನೀವೇ ಅವಾಗ್ಲೇ ಹೇಳಿದ್ದೇನು, ಇಲ್ಲಿಂದ
ಈಗ
ಸರ್.
ಹೋದಂತವ್ರು ಯಾರು ಹಣ ಮಾಡಿಲ್ಲ, ಯಾರು ಅನಾಚಾರ ಮಾಡಿಲ್ಲ ಅಂತ
RSS ಬಗ್ಗೆ ಕೇಳಿದಾರೆ.
ನೋಡ್ರಿ,
ನಾನು RSS ಬಗ್ಗೆ ಉತ್ತರ ಕೊಡಬೇಕಾದ್ರೆ ಭಾರತೀಯ
ನೀವೇ ಹೇಳಿದ್ರಿ. ಈಗ ಈಗಾಗ್ಲೇ ಯಾರೇ ಬಿಜೆಪಿ ಬೇಡ ಅಂತ ಹೇಳ್ತಿದ್ದೀರಾ.
RSS ಒಂದ್ ನಿಮಿಷ ಸರ್, RSS ಬಗ್ಗೆ ಹೇಳ್ತಾ ಇದ್ದಾರೆ ಇರಿ ಸರ್ ಅವರು.
ನಾನು RSS ಬಗ್ಗೆ ಪ್ರಶ್ನೆ
ಇದ್ರ ಬಗ್ಗೆ ಕ್ಲಾರಿಟಿ ಒಂದು
ಅಲ್ಲ, ಅವರು ನಾನು
ಕೇಳಿದ್ರು.
ಕೊಟ್ಬಿಡ್ತೀನಿ ನೋಡ್ರಿ.
ನಿಮ್ಗೂ ಕೊಡ್ತೀನಿ ಅವಕಾಶ, ನಿಮ್ಗೂ ಕೊಡ್ತೀನಿ, ಅಲ್ಲ ನಿಮ್ಗೂ ಕೊಡ್ತೀನಿ, ಅವ್ರು ಮಾತಾಡ್ಬಿಡ್ಲಿ.
ನೋಡ್ರಿ, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಕೇಳಿ.
RSS ಬಗ್ಗೆ ಮಾತಾಡಬೇಕಾದ್ರೆ ಬಿಜೆಪಿನೇ ಯಾಕೆ ತರಬೇಕು, ಮತ್ತೆ ತಿರ್ಗಾ ಅಲ್ಲಿಗೆ ಯಾಕೆ ಹೋಗ್ಬೇಕು?
ನೀವು ಬಿಜೆಪಿಗೆ ಸಪೋರ್ಟ್ ಮಾಡೋದು,
ಹ್ಮ್
ಹೋಗ್ಬಾರ್ದು ಅಂತ ಖಂಡಿತ ಇಲ್ಲ, ಇಲ್ಲಿ ಪರವಾಗಿಲ್ಲ ಸರ್.
ನೀವು ಬಿಜೆಪಿಗೆ ಸಪೋರ್ಟ್ ಮಾಡೋದು.
ಕಾಂಗ್ರೆಸ್ಗೂ ಸಪೋರ್ಟ್ ಮಾಡುತ್ತೆ RSS,
ಏ
ಏ ಸುಳ್ಳು
ಕಾಂಗ್ರೆಸ್ಗೂ ಮಾಡುತ್ತೆ
ಯಾ ಸುಳ್ಳು ಸುಳ್ಳು ಸುಳ್ಳು
ಸುಳ್ಳು ಸುಳ್ಳು
ಸರ್.
ಸುಳ್ಳು. ನೀವು ನೋಡಿ,
ಅದಕ್ಕೆ ಕೇಳ್ತೀನಿ ಕೇಳಿ ಸರ್.
ಒಂದ್ ನಿಮಿಷ ಸರ್, ಅವ್ರು ಆನ್ಸರ್ ಮಾಡ್ತಿದ್ರು, ಅವ್ರು ಮಾಡ್ಬಿಡ್ಲಿ ಇರಿ ಸರ್ ಒಂದ್ ನಿಮಿಷ.
ಇಲ್ಲಿ ಇವ್ರಿಗೆ ಉತ್ತರ ಕೊಟ್ಬಿಡ್ತೀನಿ ನೋಡಿ.
ಹ್ಮ್
ಐಡೆಂಟಿ ಕಾರ್ಡ್ ಅಂತ ಅನ್ನೋದು ಹೇಳಿದಲ್ಲ, ಉದಾಹರಣೆಗೆ ಸಂಘದ ಶಾಖೆ 1 ಗಂಟೆ ನಡೆಯುತ್ತೆ, ಅಲ್ಲಿ ಯಾರು ಬೇಕಾದರೂ ಬರ್ಬೋದು.
ಹ್ಮ್ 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 ಹ್ಮ್
ಆಟ ಆಡ್ತಿರ್ತೀವಿ, ಶ್ಲೋಕ ಹೇಳ್ತಿರ್ತೀವಿ, ಅಮೃತವಚನ ಹೇಳ್ತಿರ್ತೀವಿ, ಶಿಕ್ಷಣ ಕೊಡ್ತಿರ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಯಾರೋ ಅನಿರೀಕ್ಷಿತವಾಗಿ ಯಾವುದೋ ಒಬ್ಬ ವ್ಯಕ್ತಿ ಬಂದರು ಅಂತಂದರೆ ನೀವು ಯಾರು ಅಂತ ಕೇಳಲ್ಲ, ಅಥವಾ ಜಾತಿ ಕೇಳಲ್ಲ, ಯಾವುದೇ ವೈಯಕ್ತಿಕವಾಗಿ ಪರಿಚಯ ಮಾಡಿಕೊಂಡು ಅವರ ಸಂಬಂಧವನ್ನು ಹತ್ರ ಮಾಡಿಕೊಳ್ಳುತ್ತೆ ಸಂಘ.
ಹ್ಮ್ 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 ಹ್ಮ್
ಇದುವರೆಗೂ ಯಾವುದೇ ಸ್ವಯಂ ಸೇವಕನಿಗೆ ಐಡೆಂಟಿ ಕಾರ್ಡು ಕೊಟ್ಟಿಲ್ಲ.
ಹ್ಮ್
ಆ ವ್ಯಕ್ತಿ ಯಾವ ಜಾತಿ ಅಥವಾ ಯಾವ ಮತ ಏನು ಯಾವುದನ್ನು ಕೇಳಿಲ್ಲ,
ಹ್ಮ್ ಹ್ಮ್
ಕೇಳಲ್ಲ, ಪೊಸಿಷನ್ ಕೊಡಲ್ಲ.
ಇಲ್ಲ ಇಲ್ಲ, ನಾನು
ಬೇಕಾಗಿಲ್ಲ.
ಅಲ್ಲ,
ಹೇಳ್ಬಿಡ್ತೀನಿ ಕೇಳ್ರಿ.
ಸಂಘದ ಸ್ವಯಂ ಸೇವಕ ಪೊಸಿಷನ್ಗೋಸ್ಕರ
ಇವ್ರಿಗೆ ಏನ್ ಬೇಕು ಅವರಿಂದ ಬಂದಿರೋ ಇದು ತಗೊಂಡು ಇವ್ರ
ಒಂದ್ ನಿಮಿಷ ಮೂರ್ತಿ ಸರ್,
ಒಂದ್ ನಿಮಿಷ.
ಸರ್
ಒಂದ್ ನಿಮಿಷ ಇರಿ ಸರ್, ಅವ್ರು ಕಂಪ್ಲೀಟ್ ಮಾಡ್ಲಿ.
ಪೊಸಿಷನ್ ಕೊಡುವಾಗ ಯಾವ ಜಾತಿಗೆ ಕೊಡ್ಬೇಕೋ ಅವಾಗ ಕೊಡ್ತಾರೆ.
ಅದ್ ಯಾಕೆ? ಆಯ್ತು,
ಇಲ್ಲ
RSS ಕಾರ್ಯಕರ್ತರು ಯಾವುದೇ
ಬೇಗ ಮುಗಿಸಿ ಸರ್, ಅವ್ರು ತಗೋತೀನಿ.
ಸರ್. ಇಲ್ಲ, ಒಂದೇ
ಪೊಸಿಷನ್ಗೆ
ಓಕೆ
ಒಂದು ಸರ್. ಈಗ ಸರ್
ಅಪೇಕ್ಷೆನೂ ಪಡೋದಿಲ್ಲ.
ಓಕೆ ಆಯ್ತು ಮೂರ್ತಿ ಸರ್, ಆಯ್ತು
ನೀವು RSSನವ್ರು ಅಲ್ವಾ ಸರ್?
ಹೌದು ಸರ್.
ಸರ್ ಇವಾಗ ಇವ್ರು RSSನವರು ಇವ್ರು ಹೇಳಿದ್ರು ನಮ್ಮ ಸ್ವಂತ ರಕ್ಷಣೆಗೋಸ್ಕರ ದಂಡ ಇಟ್ಕೊಂಡ್ಬರ್ತೀವಿ ಅಂತ. ಯಾಕೆ ಸರ್ ನಿಮ್ಮ ಜೊತೆ ದಂಡ ಇಟ್ಕೊಂಡಿಲ್ಲ ನೀವೀಗ?
ಇವಾಗ ಯಾಕೆ ಇಟ್ಕೊಂಡಿಲ್ಲ?
ಇವಾಗ್ಲ
ಹೌದು, ಯಾವಾಗ ಇಟ್ಕೊಬೇಕು?
ಅವಾಗ ಮಾತ್ರ ಇಟ್ಕೋತೀರಾ?
ಸರ್
ನೋಡಿ,
ಯಾವಾಗ ಮಾತ್ರ ಇಟ್ಕೊಳ್ತೀರ ನೀವು? ಕೊಡಿ,
ನೀವು ದಿನ
ಆ ಒಂದು
ಎಲ್ಲ RSS ಅವ್ರಿಗೂ ಒಂದು ದಂಡ ಇಟ್ಕೊಳ್ಳಿ, ನಮ್ಗೆ ಗೊತ್ತಾಗತ್ತೆ ಇವ್ರು RSS ಅವರು ಅಂತ.
ಇಟ್ಕೊಳ್ಳಿ, ಇಟ್ಕೊಳ್ಳಿದ್ದೀರಾ, ನೀವು ಎಲ್ಲ ಹೋಗ್ತೀರಾ ಅಲ್ಲೆಲ್ಲ ಇಟ್ಕೊಳ್ಳಿ.
ಏ ಇಲ್ಲ ಇಲ್ಲ ನೋಡಿ, ಅದು
ಪ್ರತಿದಿನ ಇಟ್ಕೊಂಡು ಓಡಾಡ್ಲಿ ದಂಡನ.
ಇದು ಯಕ್ಷ ಪ್ರಶ್ನೆ ಇದು.
ಗಣವೇಶ ಅಂತ ಇದೆ ಅಲ್ಲ,
ಇಲ್ಲ ಇಲ್ಲ, ಅವ್ರು ಹೇಳ್ತಾ ಇರೋದು ಕರೆಕ್ಟು,
ಯಕ್ಷ ಪ್ರಶ್ನೆ ಅಲ್ಲ ಸರ್, ನೀವೇ ಹೇಳಿದ್ದು ನಮ್ಮ
ವಿತಂಡವಾದ.
ಇದು ಹೇಳ್ತಾ ಇರೋದು
ಆತ್ಮರಕ್ಷಣೆಗೆ ಅಂತಂದ್ರೆ
ಆಯ್ತು ಆಯ್ತು
ಕರೆಕ್ಟ್. ಅವರು
ಯಾವಾಗ್ಲೂ
ಆಯ್ತು ಬಿಡಿ ಸರ್,
ನೀವು ಬೇಕಾದಾಗೆಲ್ಲ
ಇರ್ಬೇಕಲ್ವಾ ಅದು?
ಒಂದ್ ನಿಮಿಷ ಒಂದ್ ನಿಮಿಷ.
ಹಾಗಾದ್ರೆ
ಇಟ್ಕೋಬೇಕು,
ಹಾ,
ಅದಕ್ಕೊಂದು ಉತ್ತರ ಹೇಳ್ತೀನಿ.
ನಾನೀಗ
ನೀವು ಎದುರಿಸಕ್ಕೆ
ಅವಾಗ ಅವಾಗ
ಒಂದು ನಿಮಿಷ, ಒಂದು ನಿಮಿಷ ಸರ್,
ಎದುರಿಸಕ್ಕೆ ದಂಡ ಇಟ್ಕೊಂತೀರಾ ನೀವು?
RSS ಕಾರ್ಯಕರ್ತರು, ಸರ್, ಒಂದೇ ನಿಮಿಷ, ಇದೊಂದು ಹೇಳ್ಬಿಡ್ತೀನಿ ಸರ್.
ಒಂದು ನಿಮಿಷ ಸರ್, ನಿಮಗೆ ಕೊಟ್ಟಿದ್ದೀನಿ, ಮಾತಾಡಿ ಸರ್, ನೀವೇ ಮಾತಾಡಿ.
ಸರ್, RSS ಕಾರ್ಯಕರ್ತರು ಯಾವಾಗಲೂ ದಂಡ ಇಟ್ಕೊಳ್ಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಕರ್ನಾಟಕದಲ್ಲಿ 50% ಜನ ದಂಡ ಇಟ್ಕೊಂಡಿರ್ಬೇಕಾಗತ್ತೆ.
ಹಾ, ಆಯ್ತು, ಇಟ್ಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾ ಇಲ್ವಲ್ಲ.
ಭಾರತೀಯ ಜನತಾ ಪಕ್ಷಕ್ಕಿಂತ ಅತಿ ಹೆಚ್ಚು ಸ್ವಯಂ ಸೇವಕರು ಇರೋದೇ ಕಾಂಗ್ರೆಸ್ನಲ್ಲಿ.
ಹಾ.
ನೋಡಿ, RSS ಒಂದು ನಿಮಿಷ ಸರ್, RSS
ಓಕೆ, ಆಯ್ತಲ್ಲ ಸರ್? ಓಕೆ, ಬರ ಸರ್ ಕೃಷ್ಣಮೂರ್ತಿ ಸರ್.
ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸಂಘಕ್ಕೆ 100 ವರ್ಷ ಆಯಿತು.
ಹ್ಞೂ
ಇದು ರೂಟ್ ಮಾರ್ಚು ಇವತ್ತು ನಗರ ನಗರಗಳಲ್ಲೂ ಕೂಡ ಸುಮಾರು ಇಡೀ ದೇಶದಲ್ಲಿ ರೂಟ್ ಮಾರ್ಚ್ ನಡೀತು.
ಹ್ಞೂ
ಅದರಲ್ಲಿ ಬೆಂಗಳೂರು ಮಹಾನಗರದಲ್ಲಿ ಸುಮಾರು 50,000ಕ್ಕೂ ಹೆಚ್ಚು ಸ್ವಯಂ ಸೇವಕರು ಜೋಡ್ಕೊಂಡ್ರು.
ಹ್ಞೂ
ಅದು ಕಾಂಗ್ರೆಸ್ಗೆ ಒಂಥರ ಭ್ರಮನಿರಸನ ಆಗಿದೆ.
ಹ್ಞೂ
ಮುಂದೇನಪ್ಪ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ.
ಭಯ.
ಖಂಡಿತ ಭಯ ಇದೆ. ಯಾಕೆಂದರೆ ಉಪೇಕ್ಷಿತ ವಸತಿಗಳಿರ್ಬೋದು, ಸೇವಾ ವಸತಿಗಳಲ್ಲಿರ್ಬೋದು, ಎಲ್ಲ ಸ್ಥಳಗಳಲ್ಲೂ ಕೂಡ ಸಂಘ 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 ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳ ನಮ್ಮ ಸ್ಥಿತಿ ಏನು ಅನ್ನುವಂಥ ದೃಷ್ಟಿಯಿಂದ ಇವರು ಸಂಘ 100 ವರ್ಷ ಆದಮೇಲೆ ಸಂಘದ ಬಗ್ಗೆ ಕಾಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ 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 okay okay, Bharat Shetty sir, last reaction.
ಮತ್ತೆ ಇನ್ನೊಂದು ಒಂದೇ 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 ಸಂಘಕ್ಕೆ 100 ವರ್ಷ ಆಗಿದೆ.
Okay, ಬೇಗ ಬೇಗ. ಹ್ಞೂ
ಸಂಘದ ಬಗ್ಗೆ ಇವರು ಕಾಂಗ್ರೆಸ್ನವ್ರು ಎಷ್ಟು ಹೇಳ್ತಾರೋ ಅಷ್ಟಷ್ಟು ಅಷ್ಟಷ್ಟು ಸಂಘ ಬೆಳೀತಾ ಇದೆ.
ಆಯಿತು ಆಯ್ತು. ಓಕೆ ಭರತ್ ಸರ್, ಲಾಸ್ಟ್ ರಿಯಾಕ್ಷನ್.
ನೋಡಿ.